ಆಡಳಿತ ಮಾಡೋರಿಗೆ ಒಂದು ಧರ್ಮ, ಕಾನೂನು ಮಾಡೋರಿಗೆ ಒಂದು ಧರ್ಮ, ನ್ಯಾಯಾಧೀಶರಿಗೆ ಒಂದು ಧರ್ಮ ಅಂತ ಎಲ್ಲೂ ಇಲ್ಲ. ಧರ್ಮ ಎಲ್ಲರಿಗೂ ಒಂದೇ, ಎಲ್ಲರೂ ಧರ್ಮ ಪಾಲಿಸ್ಬೇಕು. ಅವಾಗ ರಾಮರಾಜ್ಯ ಆಗುತ್ತೆ ಅಂತ ಹೇಳ್ಬೋದು, ಆಯ್ತಾ? ಅದರಿಂದ ಎಲ್ಲರಿಗೂ ಅಪ್ಲೈ ಆಗುತ್ತೆ ಅದು. ಅವ್ರು ಮಾಡೋದು ಅವ್ರು ಮಾಡ್ತಾರೆ, ವಿರೋಧ ಪಕ್ಷ ಆಗಿ ಅವ್ರು ಮಾಡ್ಲೇಬೇಕು, ಅದನ್ನ ಮಾಡ್ತಾರೆ. ಅದನ್ನೇ ಅವರು ಶುರುನಿಂದಾನು ಕೇಳ್ತಾ ಇದ್ದಾರೆ, ಇದೇನು ಹೊಸದೇನಲ್ವಲ್ಲ. ಕೆಲವು ಸಂದರ್ಭದಲ್ಲಿ ರಾಜ್ಯಗಳು ಇಲ್ಲ ನಮ್ಮ ಪರ್ಮಿಷನ್ ತಗೊಂಡು ನೀವು ಬರ್ಬೇಕಾಗತ್ತೆ, ಸ್ಟೇಟ್ ಪರ್ಮಿಷನ್ is required ಅಂತ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಇದೇನು ಮೊದಲನೇ ಸಾರಿ ಅಲ್ಲ, ಆಶ್ಚರ್ಯ ಪಡೋ ಅಂತದ್ದು ಏನಿಲ್ಲ. ಮೊದಲನೇ ಸಾರಿ ಏನೋ ನಾವು ಮಾಡಿದ್ದೇವೆ ಅಂತ ಹೇಳಿದ್ರೆ ಏನೋ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಈಗಾಗಲೇ ನಾಲ್ಕೈದು ಬಾರಿ ಸಿಬಿಐನವರಿಗೆ ನೀವು ಡೈರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬಾರ್ದು, ನಮ್ಮ ಪರ್ಮಿಷನ್ ತಗೊಂಡು ಮಾಡಬೇಕು ಅಂತ ಹೇಳಿರೋದನ್ನ ತೀರ್ಮಾನವನ್ನ ಮಾಡಿದ್ದಾರೆ. ಅದಾದ್ಮೇಲೆ ಕೆಲವು ಸಂದರ್ಭದಲ್ಲಿ ಇಲ್ಲ ನೀವು ಬರ್ಬೋದು, ನೀವು ಏನು ಪರ್ಮಿಷನ್ ಬೇಕಾಗಿಲ್ಲ ಅಂತ ಹೇಳಿ ಕೂಡ ಮಾಡಿದ್ದಾರೆ. ಹಿಂದಿನ ಸರ್ಕಾರ ಆ ರೀತಿ ಮಾಡ್ಕೊಂಡಿತ್ತು. ನಾವು ರಾಜ್ಯ ಸರ್ಕಾರ ಈಗ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕೇಸ್ಗಳಲ್ಲಿ ಅವರು ಬಂದು ರಾಜ್ಯ ಸರ್ಕಾರದ ಗಮನಕ್ಕೆ ಬಾರದೆ, ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿಯನ್ನು ಕೂಡ ಕೊಡದೆ ಅವರು ಇನ್ವೆಸ್ಟಿಗೇಷನ್ ಮಾಡೋದು ಸರಿ ಇಲ್ಲ ಅಂತ ಹೇಳಿ ನಾವು ಆ ರೀತಿ ತೀರ್ಮಾನ ತಗೊಂಡಿದ್ದೇವೆ. ಅದು ಟೈಮಿಂಗ್ ಸರಿ ಇಲ್ಲದೆ ಇರಬಹುದು, ಆದ್ರೆ ನಾವು ತಗೊಂಡಿರ್ತಕ್ಕಂಥ ತೀರ್ಮಾನ ಬರೀ ಸಿದ್ದರಾಮಯ್ಯನವರನ್ನ ಮುಂದೆ ಇಟ್ಕೊಂಡು ಮಾಡಿರುವಂತದ್ದಲ್ಲ. ಇದು ಅಫಿಷಿಯಲ್ಸ್ಗೆ ಅಪ್ಲೈ ಆಗುತ್ತೆ, ಆಮೇಲಿಂದ ಜನಪ್ರತಿನಿಧಿಗಳಿಗೆ ಅಪ್ಲೈ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಆ ತೀರ್ಮಾನವನ್ನ ತಗೊಂಡಿದ್ದೇವೆ. Not in the interest of Siddaramaiah. ರಾಜಭವನದಲ್ಲಿ ಲೀಕ್ ಆಗ್ತದೆ ಅಂತ ಅಂದ್ರೆ ರಾಜಭವನದವರೇ ಜವಾಬ್ದಾರಿ ಅಲ್ವಾ? ನಾವು ಹೆಂಗೆ ಜವಾಬ್ದಾರಿ ಆಗ್ತೀವಿ? ಆ ಕಾಂಪೌಂಡ್ ಒಳಗಡೆ ಯಾರು ಹೋಗಕ್ಕೂ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಅಷ್ಟೊಂದು ನಾವು ಹೈ ಸೆಕ್ಯೂರಿಟಿ ಝೋನ್ ಅಂತ ಮಾಡಿದೀವಿ, ಅಲ್ಲಿ ಲೀಕ್ ಆಗ್ತದೆ ಅಂದ್ರೆ ಅವರೇ ಯಾರೋ ಮಾಡಿರ್ತಾರೆ, ಬೇರೆಯವ್ರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಅವರ ಜವಾಬ್ದಾರಿ. ಅದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ರಾಜಭವನದಿಂದ ಅನೇಕ ಪತ್ರಗಳು ಬರ್ತಾ ಇದೆ, ಅದ್ರ ಜೊತೆಗೆ ಇದು ಈ ಪತ್ರನೂ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಮ್ಗೆ ಬರೆದ್ರೆ ನಾವು ಮಾಡ್ತೀವಿ. ಗವರ್ನರು ಕೊಟ್ರೆ ಅವರು ಪ್ರವೇಶ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅಲ್ಲಿ ಅವ್ರನ್ನ ತನಿಖೆ ಮಾಡ್ತಾರೆ. ಅದು ರಾಜಭವನಕ್ಕೂ ಲೋಕಾಯುಕ್ತಕ್ಕೂ ಬಿಟ್ಟಿರೋದು, ನಮಗೆ ಮಧ್ಯ ಪ್ರವೇಶ ಮಾಡೋಕ್ಕಾಗಲ್ಲ. ನೋಡಿ, ಬರೇ ಆಡಳಿತ ಮಾಡೋರು ಧರ್ಮ ಪಾಲಿಸಿದ್ರೆ ಆಗೋದಿಲ್ಲ. ಎಲ್ಲರೂ ಧರ್ಮ ಎಲ್ಲರಿಗೂ ಒಂದೇ ಅಲ್ವಾ? ಆಡಳಿತ ಮಾಡೋರಿಗೆ ಒಂದು ಧರ್ಮ, ಕಾನೂನು ಮಾಡೋರಿಗೆ ಒಂದು ಧರ್ಮ, ನ್ಯಾಯಾಧೀಶರಿಗೆ ಒಂದು ಧರ್ಮ ಅಂತ ಎಲ್ಲೂ ಇಲ್ಲ. ಧರ್ಮ ಎಲ್ಲರಿಗೂ ಒಂದೇ, ಎಲ್ಲರೂ ಧರ್ಮ ಪಾಲಿಸ್ಬೇಕು. ಅವಾಗ ರಾಮರಾಜ್ಯ ಆಗುತ್ತೆ ಅಂತ ಹೇಳ್ಬೋದು, ಆಯ್ತಾ? ಅದರಿಂದ ಎಲ್ಲರಿಗೂ ಅಪ್ಲೈ ಆಗುತ್ತೆ ಅದು.
ಪತ್ರಗಳಿಗೆ ಉತ್ತರ ಕೊಡುವಂತ ವಿಚಾರದಲ್ಲಿ ಕೂಡ ನಿನ್ನೆ ನಿರ್ಣಯ ಆಗಿದೆ. ಸೊ ಎಲ್ಲಾ ಪತ್ರಗಳಿಗೂ ಉತ್ತರ ಕೊಡಬೇಕಾ ಅಥವಾ ಸೆಲೆಕ್ಟೆಡ್ ಮಾತ್ರ ಕೊಡಬೇಕಾ, ಹೆಂಗೆ
ಅಲ್ಲ, ಯಾವ ಎಲ್ಲ ಪತ್ರಗಳಿಗೂ ಕೊಡೋಣ, ಅದಕ್ಕೇನು ತಾಪತ್ರ ಇಲ್ಲ. ಆದ್ರೆ ಸಂಪುಟದ ಗಮನಕ್ಕೆ ಬಂದು ಉತ್ತರ ಕೊಡಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅನೇಕ ಸಂದರ್ಭದಲ್ಲಿ ಇಲಾಖೆಗಳಿಂದ ನೇರವಾಗಿ ಮಾಹಿತಿ ತರಿಸ್ಕೊಂಡು ಚೀಫ್ ಸೆಕ್ರೆಟರಿ ಅವರು ರಿಪ್ಲೈ ಮಾಡ್ತಕ್ಕಂಥದ್ದು ಎಲ್ಲ ಆಗಿದೆ ಅಂತ ಹೇಳಿ ನೀವು ಯಾವುದೇ ರಾಜ್ಯಪಾಲರು ಬರೆದ ಪತ್ರಗಳಿಗೆ ಸರ್ಕಾರದ ಗಮನಕ್ಕೆ ತಂದು ರಿಪ್ಲೈ ಮಾಡಿ ಅಂತ ತೀರ್ಮಾನ ಮಾಡಿದ್ದಾರೆ.
ಬೇಕು ಅಂತ
ಹೌದು, ಗಮನಕ್ಕೆ ಎಲ್ಲರೂ ಸರ್ಕಾರದ ಗಮನಕ್ಕೆ, ಸರ್ಕಾರ ಅಂದ್ರೆ ಕ್ಯಾಬಿನೆಟ್, ಅದು ಗಮನಕ್ಕೆ ಬರ್ಬೇಕಲ್ಲ.
ಸರ್ಕಾರ ಅಂದ್ರೆ ಮುಖ್ಯಮಂತ್ರಿಗಳು.
ಎಲ್ಲೋ ಒಂದು ತೆರೆಮರೆಯಲ್ಲಿ ಯಾರ್ದೋ ಇನ್ಫಾರ್ಮೇಶನ್ ತಗೊಂಡು ಯಾರೋ ಕಳ್ಸೋದು, ಯಾರೋ ಬರೆಯೋದು ಆಗೋದು ಬೇಡ. Let it be brought to the notice of the government. ಅಲ್ಲ, ಎಲ್ಲ ಕ್ಯಾಬಿನೆಟ್ಟಿಗೆ ಬಂದ್ಮೇಲೆ ಕ್ಯಾಬಿನೆಟ್ ತೀರ್ಮಾನ ಮಾಡುತ್ತೆ. ಈ ಮಾಹಿತಿ ಅವ್ರಿಗೆ ಕೊಡೋದು ಅಗತ್ಯ ಇಲ್ಲ ಅಂದ್ರೆ ಅಗತ್ಯ ಇಲ್ಲ, ಕೊಡೋದಿಲ್ಲ. ಇಲ್ಲ ಕೊಡಬೇಕು ಅಂತ ಹೇಳಿದ್ರೆ ಕೊಡ್ತೀವಿ. ಆ ತೀರ್ಮಾನ ಯಾರು ಮಾಡೋದು? ಚೀಫ್ ಸೆಕ್ರೆಟರಿ ಮಾಡೋದಲ್ಲ. ಚೀಫ್ ಸೆಕ್ರೆಟರಿ ಒಬ್ಬ ಅಧಿಕಾರಿ. ಅದಕ್ಕೋಸ್ಕರ ಚೀಫ್ ಸೆಕ್ರೆಟರಿ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೊಡಿ, ಅದನ್ನ ನಾವು ಬೇಡ ಅಂತ ಹೇಳೋದಿಲ್ಲ. ಎಲ್ಲರದೂ ಕೂಡ ಯಾವುದೇ ವಿಚಾರ ಬಂದ್ರು ಬರೀ MB Patil ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ಇಲಾಖೆಗೆ ಬಂದು ಮಾಹಿತಿಯನ್ನ ಕೊಡುವಾಗ ನೀವು ಕ್ಯಾಬಿನೆಟ್ ಗಮನಕ್ಕೆ ತಂದು ಕೊಡಿ. ಅವಾಗ ಏನಾಗುತ್ತೆ, ಚೀಫ್ ಸೆಕ್ರೆಟರಿ ಮೇಲೆ ಆಪಾದನೆ ಬರೋದಿಲ್ಲ, ಸರ್ಕಾರ ಹೊಣೆ ಹೊರುತ್ತೆ. ಅದಕ್ಕೋಸ್ಕರ ಆ ತರ ಮಾಡಿದ್ವಿ. ಅವ್ರು ಮಾಡೋದು ಅವ್ರು ಮಾಡ್ತಾರೆ, ವಿರೋಧ ಪಕ್ಷ ಆಗಿ ಅವ್ರು ಮಾಡ್ಲೇಬೇಕು, ಅದನ್ನ ಮಾಡ್ತಾರೆ. ಅದನ್ನೇ ಅವರು ಶುರುನಿಂದಾನು ಕೇಳ್ತಾ ಇದ್ದಾರೆ, ಇದೇನು ಹೊಸದೇನಲ್ವಲ್ಲ. ಈಗ ಸ್ವಲ್ಪ ಜಾಸ್ತಿ ಮಾಡಿರ್ಬೋದು ಸ್ಪೀಡು, ಎಕ್ಸಿಲರೇಟರ್ ಒತ್ತಿದ್ದಾರೆ ಸ್ವಲ್ಪ, ಆಯ್ತಾ.